ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭೂಮಿಯ ಪ್ರಾಣಕ್ಕೆ ಬಂದಂಥ ಆಪತ್ತನ್ನು ನಿಗ್ರಹಿಸ್ತಾರೆ ಶ್ರವಣ್. ಆದರೆ ಅಲ್ಲೇ ಇರ್ತಕ್ಕಂಥ ದೇವಯಾನಿ ಮತ್ತು ಅಶ್ವಿನಿಯಿಂದ ನಿಜವಾಗ್ಲೂ ಭೂಮಿಯ ಪ್ರಾಣಕ್ಕೆ ಸಂಚಕಾರ, ಕಟ್ಟಿಟ್ಟ ಬುತ್ತಿ ಮತ್ತು ಸಾವು ಬದುಕಿನ ಹೋರಾಟದಲ್ಲಿ ಸಿಕ್ಕಿ ಹಾಕಿಕೊಳ್ತಿದ್ದಾಳೆ ಭೂಮಿ. ಇದೆಲ್ಲದರ ಜೊತೆ ಭೂಮಿಯ ಪರಿಸ್ಥಿತಿಗೆ ಕಾರಣವಾದ ಸಾಕ್ಷಿಯನ್ನ ಅರೆಸ್ಟ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ ಅಚ್ಯುತ್. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ ಕೆಂಡಾಮಂಡಲ ಆಗಿದ್ದಾರೆ. ಅದಕ್ಕೆ ಕಾರಣ ಸತ್ಯಣ್ಣನ ಕೈಗೆ ಒಪ್ಪಿಸಿ ನಾನು ಭೂಮಿಯ ನಾವು ಹೊರಟ್ರೆ, ಆದರೆ ಭೂಮಿಯನ್ನು ನೋಡ್ತಾ ಇಲ್ಲಿ ಸತ್ಯಣ್ಣ ಎಲ್ಲಿ ಹೋದರು ಅಂತ ಹೇಳಿ, ಆದರೆ ಅಲ್ಲಿ ಸತ್ಯಣ್ಣ ಹೋಗಿರೋದು ಸಾಕ್ಷಿಗೆ ಏನೋ ಆಗೋಯ್ತು ಅಂತ ಹೇಳಿ. ಅದೇ ಕಾರಣಕ್ಕೆ ಇಲ್ಲಿ ಭೂಮಿ ಹೋರಾಟ ಮಾಡ್ತಾ ಇದ್ರು ಕೂಡ ನಾನು ಬರೋಣ ಒಂದೇ ಒಂದಷ್ಟು ಹೊತ್ತಲ್ಲಿ ಸಾಕ್ಷಿನ ನೋಡಿಕೊಂಡು ಅಂತ ಅಂದ್ಕೊಂಡು ಸಾಕ್ಷಿ ಮನೆಗೆ ಹೋಗ್ಬಿಡ್ತಾರೆ. ಸಾಕ್ಷಿಗೇನೋ ಹೆಚ್ಚು ಕಡಿಮೆ ಆಗಿದೆ ಅಂತ ಯಾರೋ ಒಬ್ಬರು ಕಾಲ್ ಮಾಡಿ ಹೇಳಿರ್ತಾರೆ. ಹಾಗಾಗಿ ಆಕೆಯನ್ನು ನೋಡಿಕೊಂಡು ಬಂದ್ಬಿಡೋಣ ಅಂತ ಹೋಗ್ತಾರೆ. ಬಟ್ ಯಾರೂ ಕೂಡ ಮನೆಯಲ್ಲೆಲ್ಲ ಬಾಗಿಲು ತಟ್ತಿದ್ದಾರೆ, ಯಾರು ಕೂಡ ಓಪನ್ ಮಾಡ್ತಿಲ್ಲ. ಆ ಒಂದು ಟೈಮಲ್ಲಿ ಸಾಕ್ಷಿ ಫೋನ್ಗೆ ಕಾಲ್ ಮಾಡ್ತಿದ್ದಾರೆ ಸತ್ಯಣ್ಣ. ಸಾಕ್ಷಿ ಒಂದಷ್ಟು ಸಮಯ ಕಾಲ್ ರಿಸೀವ್ ಮಾಡೋದಿಲ್ಲ. ತದನಂತರ ತನ್ನ ಪಿ ಎಗೆ ಕಾಲ್ ರಿಸೀವ್ ಮಾಡು, ಇಲ್ಲ ತಲೆ ತಿಂದ್ಬಿಡ್ತಾನೆ ಇವನು, ಏನೋ ಒಂದು ಮೆಸೇಜ್ ಮಾಡಿ ಬಿಸಾಕೋ ಹೊತ್ಲಾಗೆ ಅಂತ ಹೇಳ್ತಾರೆ. ಅತ್ತ ಕಡೆಯಿಂದ ಸಾಕ್ಷಿಗೆ ಮೆಸೇಜ್ ಮಾಡ್ತಾರೆ ಸತ್ಯಣ್ಣನ. ಸತ್ಯಣ್ಣ ಮೆಸೇಜ್ ಮಾಡಿದ್ದೆ, ಈ ರೀತಿ ನನಗೆ ಯಾರೋ ನಿಮ್ಮ ಫ್ರೆಂಡ್ ಕಾಲ್ ಮಾಡಿದ್ರು, ನಿಮಗೇನೋ ಹೆಚ್ಚು ಕಡಿಮೆ ಆಗಿದೆ ಅಂತ, ನೀವು ಹೇಗಿದ್ದೀರಾ, ನೋಡಿದ್ರೆ ಇಲ್ಲಿ ಮನೆಯಲ್ಲಿ ಇಲ್ವಲ್ಲ ನೀವು ಅಂತೆಲ್ಲ ಮೆಸೇಜ್ ಮಾಡಿದ್ದಾರೆ. ಬಟ್ ಆತ ಕಡೆಯಿಂದ ಯಾವುದೇ ರೀತಿಯ ರಿಪ್ಲೈ ಕೂಡ ಇಲ್ಲ. ಇದೆಲ್ಲದರ ನಡುವೆ ಇತ್ತ ಕಡೆ ಅಚ್ಯುತ್ಗೆ ಕಾಲ್ ಮಾಡ್ತಾರೆ ಸತ್ಯಣ್ಣ. ಅಯ್ಯೋ ಭೂಮಿ ಇದ್ಲಲ್ವಾ, ನಾನು ಬಂದೇ ಬಿಟ್ನಲ್ಲ ಸಾಕ್ಷಿನ ನೋಡೋದಕ್ಕೆ, ಭೂಮಿ ಇದು ಕ್ಯಾಮ್ರಾ, ಅಯ್ಯೋ ಏನಾಯಿತು ಅಲ್ಲಿ ಅಂತ ಅಂದ್ಕೊಂಡು ಅಚ್ಯುತ್ಗೆ ಕಾಲ್ ಮಾಡ್ತಾರೆ. ಸಾರಿ, ಭೂಮಿಗೆ ಕಾಲ್ ಮಾಡ್ತಾರೆ. ಬಟ್ ಭೂಮಿ ಫೋನನ್ನು ಅಚ್ಯುತ್ ರಿಸೀವ್ ಮಾಡ್ತಾರೆ. ಅಚ್ಯುತ, ನೀನು ಫೋನ್ ರಿಸೀವ್ ಮಾಡ್ತಿದ್ಯಾ ಭೂಮಿದು, ಭೂಮಿಯಲ್ಲಿ ಅಂತ ಕೇಳಿದಕ್ಕೆ ಭೂಮಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾರೆ. ನಿಮ್ಮನ್ನು ನಂಬಿ ನಾನು ಭೂಮಿನ ನಿಮ್ಮ ಜೊತೆ ಕಳಿಸಿ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಅಚ್ಯುತ್ ಹೇಳಿದ ತಕ್ಷಣ ಇಲ್ಲಿ ನಿಜವಾಗ್ಲೂ ಸತ್ಯ ನನಗೆ ಶಾಕ್ ಆಗಿಬಿಡುತ್ತೆ, ಭೂಮಿಗೆ ಹೆಚ್ಚು ಕಡಿಮೆ ಆಗೋಯ್ತಾ ಅಂತ. ಮತ್ತೆ ಈ ಕಡೆ ಅಜಿತ್ ತುಂಬ ಕೋಪ ಮಾಡಿಕೊಂಡು ಕಾಲ್ ಕಟ್ ಮಾಡ್ತಾರೆ ಕೂಡ. ಅದ ಕಡೆ ಸತ್ಯಣ್ಣ ಮತ್ತೆ ಮತ್ತೆ ಕಾಲ್ಗೆ ಟ್ರೈ ಮಾಡ್ತಿದ್ದಾರೆ. ಬಟ್ ಅಲ್ಲಿ ಅಜಿತ್ ಕಾಲ್ ರಿಸೀವ್ ಮಾಡ್ತಿಲ್ಲ. ತಕ್ಷಣ ಹಾಸ್ಪಿಟಲ್ಗೆ ಹೊರಟು ಬರ್ತಿದ್ದಾರೆ ಸತ್ಯಣ್ಣ. ಇದರ ನಡುವೆ ಶ್ರವಣ್ ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಶ್ರವಣ್ ಹಾಸ್ಪಿಟಲ್ ಬರ್ತಿದ್ದಾಗೆ ಭೂಮಿ ಹೇಗಿದ್ದಾಳೆ ಅಂತ ಕೇಳ್ತಿದ್ದಾರೆ. ಭೂಮಿಗೆ ಬ್ಲಡ್ ಬೇಕಾಗಿದೆ, ಅದು ನಿಮ್ಮದೇ ಬ್ಲಡ್ ಗ್ರೂಪ್ ಅಂತ ಹೇಳ್ತಾರೆ. ಒಂದು ಕ್ಷಣ ಶಾಕ್ ಆಗತ್ತೆ ಇಲ್ಲಿ ಶ್ರವಣ್ಗೆ, ಏನಿದು ನಂದೇ ಬ್ಲಡ್ ಗ್ರೂಪ ಅಂತ ಹೇಳಿ. ತದನಂತರ ಇಲ್ಲಿ ಅಚ್ಯುತ, ಹೌದು ನಿಮ್ಮದೇ ಬ್ಲಡ್ ಗ್ರೂಪ ಅಮ್ಮ, ಭೂಮಿಗೆ ಬ್ಲಡ್ ಬೇಕಾಗಿದೆಯಂತೆ ಅಂತ ಹೇಳಿದಾಗ ಆಗ ಭೂಮಿಗೆ ಬ್ಲಡ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ ನಾನೇ ಬ್ಲಡ್ ಕೊಡ್ತೀನಿ ಅಂತ ಶ್ರವಣ್ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಅಜಿತ್ಗೆ ತುಂಬಾ ಖುಷಿ ಆಗಿಬಿಡುತ್ತೆ. ಅವರೇ ಕೇಳಬೇಕು ಅಂತ ಕೂಡ ಅಂದ್ಕೊಂಡಿದ್ರು ಶ್ರವಣ್ ಅವ್ರ ಹತ್ರ. ಬಟ್ ಶ್ರವಣ್ ಅವರೇ ಬ್ಲಡ್ ಕೊಡ್ತೀನಿ ಅಂದಾಗ ಅಜಿತ್ಗೆ ತುಂಬಾ ಖುಷಿ ಆಗುತ್ತೆ. ತಕ್ಷಣ ಹೋಗಿದ್ದೆ ಡಾಕ್ಟರ್ ಹತ್ರ ಹೇಳಿ ಡಾಕ್ಟರ್ನ ಕರ್ಕೊಂಡು ಬರ್ತಾರೆ. ಡಾಕ್ಟರ್ ಕೂಡ ಇಲ್ಲಿ ಶ್ರವಣ ಬ್ಲಡ್ಡನ್ನು ಚೆಕ್ ಮಾಡಿ ತಗೊಳ್ಳೋದಕ್ಕೋಸ್ಕರ ಅವರನ್ನು ಕರ್ಕೊಂಡು ಹೋಗ್ತಾರೆ. ತದನಂತರ ಇಲ್ಲಿ ಭೂಮಿನ ನೋಡಿ ಸಂಕಟ ಪಡ್ತಿದ್ದಾರೆ ಅಚ್ಯುತ್ ಮತ್ತು ಸಂಗೀತ ಅವರು. ಇತ್ತ ಕಡೆ ಭೂಮಿ ಮೇಲೆ ಶ್ರವಣ್ ಪ್ರೀತಿ, ಭೂಮಿ ಶ್ರವ ಭೂಮಿಗೋಸ್ಕರ ಶ್ರವಣ್ ಓಡೋಗಿದ್ದು, ಅಶ್ವಿನಿ ಮೇಲೆ ರೇಗಿದ್ದು, ಇದು ಯಾವುದನ್ನು ಕೂಡ ಅಶ್ವಿನಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅದೇ ಕಾರಣಕ್ಕೆ ಡ್ರಿಂಕ್ಸ್ ತಗೊಳ್ಳೋಕೆ ಮುಂದಾಗ್ತಿದ್ರೆ ಅಲ್ಲಿಗೆ ದೇವಯಾನಿ ಬರ್ತಾರೆ. ಏನಿದು, ಏನು ಮಾಡ್ತಾ ಕೂತಿದ್ಯಾ ಇಲ್ಲಿ? ನಾನು ಏನು ಹೇಳಿದೆ ನಿನಗೆ, ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಹೇಳಿದೆ ಅಲ್ವಾ? ಆದರೆ ಅದನ್ನು ನೋಡ್ಬಿಟ್ಟು ನೋಡಿದ್ಬಿಟ್ಟು ನೀನು ಇಲ್ಲಿ ಕೂತಿದ್ಯಲ್ಲ ಡ್ರಿಂಕ್ಸ್ ಮಾಡಿಕೊಂಡು, ತಲೆ ಕೆಟ್ಟಿದ್ಯಾ ನಿನಗೆ ಅಂತ ದೇವಯಾನಿ ಹೇಳ್ತಾರೆ. ಹೌದು, ತಲೆ ಕೆಟ್ಟಿದೆ, ಶ್ರವಣ್ಗೆ ಭೂಮಿ ಮೇಲೆ ತಲೆ ಕೆಟ್ಟಿದೆ, ಅದಕ್ಕೋಸ್ಕರ ಹೇಗೆ ನನ್ನ ಮೇಲೆ ರೇಗ್ದ ಅಂತ ನೋಡಿದ್ರಲ್ವ, ಅಷ್ಟೆಲ್ಲ ರೇಗಿದ್ರು ಕೂಡ ನಾನು ಹೋಗ್ಬೇಕಾ ನಾಚಿಕೆ ಬಿಟ್ಟು ಅಂತ ಅಶ್ವಿನಿ ಹೇಳಿದಕ್ಕೆ ಹೋಗಲೇಬೇಕು. ಅವನ ಮಗಳು ಅವಳು ಅಂದಮೇಲೆ ಅವನಿಗೆ ಗೊತ್ತಿಲ್ಲದೆ ಇದ್ರೂ ಕೂಡ ಅವನ ಮನಸ್ಸು ಅವಳ ಕಡೆನೇ ಮಿಡಿಯುತ್ತೆ, ಅವಳ ಕಡೆನೇ ಸೆಳೆಯುತ್ತೆ. ಅದೇ ಕಾರಣಕ್ಕೋಸ್ಕರನೇ ಅವನು ಹೋಗಿರೋದು. ಈ ರೀತಿ ನೀನು ದೂರ ಇಲ್ಲಿ ಇದ್ಕೊಂಡ್ರೆ ಖಂಡಿತ ಅವನು ಇನ್ನಷ್ಟು ಹತ್ರ ಆಗ್ಬಿಡ್ತಾನೆ. ನಡಿ, ನಾನು ಕೂಡ ಬರ್ತೀನಿ ಅಂತ ಹೇಳಿ ದೇವಯಾನಿ ಕೂಡ ಅಶ್ವಿನಿ ಜೊತೆ ಹೊರಟು ಆ ಒಂದು ಹಾಸ್ಪಿಟಲ್ಗೆ ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ಶ್ರವಣ್ ಅವರ ಬ್ಲಡ್ ಟೆಸ್ಟ್ ಎಲ್ಲ ಕೂಡ ಆಗಿದೆ. ಶ್ರವಣ್ ಅವರು ಡಾಕ್ಟರ್ ಹತ್ರ ಎಷ್ಟು ಬೇಕಿದ್ರು ಬ್ಲಡ್ ತಗೊಳ್ಳಿ, ಬಟ್ ಭೂಮಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಿದ್ದಾರೆ. ಎಷ್ಟು ಬೇಕೋ ಅಷ್ಟು ತಗೊಳ್ಳೋಕ್ಕಾಗತ್ತೆ, ಅದಕ್ಕಿಂತ ಮೀರಿ ತಗೊಳ್ಳೋಕ್ಕಾಗತ್ತಾ? ಖಂಡಿತ ಎಷ್ಟು ಬೇಕೋ ಅಷ್ಟು ತಗೊಂಡೇ ತಗೋತೀವಿ ಅಂತ ಕೂಡ ಹೇಳ್ತಾರೆ. ತದನಂತರ ಇತ್ತ ಕಡೆ ನಿಜವಾಗ್ಲೂ ಶ್ರವಣ್ ಅವ್ರಿಗೆ ಭೂಮಿ ಮೇಲೆ ರೇಗಿದ್ದು, ಇವಳು ನನ್ನ ಮಗಳಲ್ಲ, ಇವಳ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ನನಗೆ ಕನ್ಸನ್ನಿಲ್ಲ, ಅಪ್ಪ ಇಲ್ದಿರೋ ಮಗಳು ಅನ್ನೋ ಕನ್ಸನ್ನಿತ್ತು, ಬಟ್ ಇವಳು ಯಾವಾಗ ಈ ಅಚ್ಯುತನ ಮದುವೆ ಆಗಿ ಬಂದಳು ಖಂಡಿತ ಇವಳ ಮೇಲೆ ನನಗೆ ಯಾವುದೇ ರೀತಿಯ ಸಹನೆ ಪ್ರೀತಿ ಕೂಡ ಉಳಿದಿಲ್ಲ ಅಂತ ಹೇಳಿದ್ದು, ನೀನು ನನ್ನ ಅಪ್ಪ ಅಂತ ಕರೀಬಾರ್ದು ಅಂದಿದ್ದು, ಫೋನಲ್ಲಿ ಅಪ್ಪ ಅಂತ ಸೇವ್ ಮಾಡ್ಕೋಬಾರ್ದು ಅಂದಿದ್ದು, ಬೈದಿದ್ದು, ಹಂಗಿಸಿದ್ದು, ಅವಮಾನ ಮಾಡಿದ್ದು, ಜೊತೆಗೆ ನನ್ನ ಮಗಳು ಮನಸ್ವಿನಿ ಮನಸ್ವಿನಿ ಮನೆ ಬಿಟ್ಟು ಹೋಗಬೇಕು, ಇವಳೇ ಮನೇಲಿ ಇರ್ಬೇಕಾ, ಇವಳೇ ಮನೆ ಬಿಟ್ಟು ಹೋಗಲಿ ಅಂದಿದ್ದು ಎಲ್ಲವೂ ಕೂಡ ಇಲ್ಲಿ ಶ್ರವಣ್ಗೆ ನೆನಪಾಗ್ತದೆ, ತುಂಬ ಸಂಕಟ ಆಗ್ತದೆ. ಇದೆಲ್ಲದರ ನಡುವೆ ಸ ದೇವಯಾನಿ ಮತ್ತು ಅಶ್ವಿನಿ ಅಲ್ಲಿಗೆ ಬರ್ತಾರೆ. ಹೇಗಿದ್ದಾರೆ ಏನು ಅಂದಾಗ ತುಂಬ ಸೀರಿಯಸ್ ಇದೆ ಅಂತ ಹೇಳಿ ಸಂಗೀತ ಅವರು ಕೂಡ ಹೇಳ್ತಾರೆ. ತದನಂತರ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಅಲ್ಲಿ ಭೂಮಿಯನ್ನು ನೋಡಿದ್ದೆ ಕಣ್ಣೀರು ಹಾಕು ಹಾಗೆ ನಾಟಕ ಮಾಡ್ತಿದ್ದಾರೆ. ಇತ್ತ ಕಡೆ ಶ್ರವಣ ಬ್ಲಡ್ ಕೊಡ್ತಿರೋ ವಿಷಯನ ಇಲ್ಲಿ ಅಶ್ವಿನಿ ದೇವಯಾನಿಗೆ ಹೇಳಿದಾಗ ಎಲ್ಲಿ ಹೋದ್ರೂ ಕೂಡ ಈ ಶ್ರವಣನೇ ಬಂದು ಆ ಭೂಮಿನ ಕಾಪಾಡ್ತಾನಲ್ಲ, ನಿಜವಾಗ್ಲೂ ಮಗಳು ಅಂತ ಗೊತ್ತಿಲ್ಲದೆ ಇದ್ರೂ ಕೂಡ ಇಷ್ಟೆಲ್ಲ ಬಾಂಡಿಂಗ್ ಇರುತ್ತಾ ಅಂತ ಹೇಳಿ ನಿಜವಾಗ್ಲೂ ಉರ್ತೋಗ್ಬಿಡ್ತಾರೆ ದೇವಯಾನಿ. ಬಟ್ ಆದರೂ ಕೂಡ ನಾಟಕ ಮಾಡಬೇಕಾಗಿದೆ. ಅಷ್ಟರಲ್ಲಿ ಅಲ್ಲಿಗೆ ಸತ್ಯಣ್ಣ ಕೂಡ ಬರ್ತಾರೆ. ಸತ್ಯಣ್ಣ ಬರ್ತಿದ್ದೆ ಇಲ್ಲಿ ಅಚ್ಯುತ ಮುಖ ಕೊಟ್ಟು ಮಾತಾಡ್ತಿಲ್ಲ, ಫುಲ್ ಕೋಪ ಮಾಡ್ಕೊಂಡಿದ್ದಾರೆ. ಇತ್ತ ಕಡೆ ಭೂಮಿಯಲ್ಲಿ ಅಂದಾಗ ವಾರ್ಡನ್ನ ತೋರಿಸ್ತಾರೆ. ಸಂಗೀತ ಅವರು ವಾರ್ಡ್ ಒಳಗಡೆ ಹೋಗ್ಬೇಕಾ ಅಂದಾಗ ಇಲ್ಲ, ಹೋಗುವಾಗಿಲ್ಲ, ಅನ್ನೋ ರೀತಿಯಲ್ಲಿ ದೇವಯಾನಿ ಅವರು ಹೇಳ್ಬಿಡ್ತಾರೆ. ತದನಂತರ ಆ ಕಡೆ ಶ್ರವಣ್ ಬ್ಲಡ್ ಕೊಡ್ತಿದ್ದಾರೆ. ಆ ಕಡೆ ಭೂಮಿನ ನೋಡೋದಕ್ಕೆ ಅಜಿತ್ ಒಳಗಡೆ ಹೋಗಿದ್ದಾರೆ. ಅಜಿತ್ ಒಳಗಡೆ ಹೋಗಿದ್ದೆ ಭೂಮಿನ ನೋಡಿದ್ದೆ, ನಿಜವಾಗ್ಲೂ ಭೂಮಿ ನಿನ್ನ ಯಾವತ್ತೂ ಕೂಡ ನನ್ನ ಕೈ ಬಿಡುವುದಿಲ್ಲ, ನಿನ್ನ ಜೊತೆ ನನ್ನ ಕತೆ ಇಡೀ ಜೀವನದ ಪರ್ಯಂತ ಅಂತ ಹೇಳ್ತಾರೆ. ಇದರ ನಡುವೆ ಶ್ರವಣ ಕೂಡ ಹೊರಗಡೆ ಬರ್ತಾರೆ. ಅಜಿತ್ ಕೂಡ ಭೂಮಿನ ನೋಡಿ ಹೊರಗಡೆ ಬರ್ತಾರೆ. ಶ್ರವಣ್ ಅವರು, ನೀವು ಇಲ್ಲೇ ಇದ್ದು ಭೂಮಿನ ನೋಡ್ಕೊಳ್ಳಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆ ರಾಣನ ವಿಚಾರಿಸ್ಕೋಬೇಕು ಅಂತ ಹೇಳಿದಾಗ, ಬೇಡಮ್ಮವ ದಯವಿಟ್ಟು ನೀವೇನೂ ಮಾಡೋಕ್ಕೆ ಹೋಗಬೇಡಿ, ನಾನೇ ಕಾನೂನಿನ ಪ್ರಕಾರ ಅವ್ರನ್ಗೆ ಏನು ಮಾಡಬೇಕು ಅದನ್ನು ನೋಡ್ಕೋತೇನೆ ಅಮ್ಮ, ದಯವಿಟ್ಟು ನೀನಾದರೂ ಹೇಳು ಮಾವಂಗೆ ಅಂತ ಅಜಿತ್ ಹೇಳಿದಾಗ ಇಲ್ಲಿ ಸಂಗೀತ ಅವ್ರು ಕೂಡ ಒಂದು ಹೋಗಿ ಇನ್ನೂ ಒಂದು ಆಗೋದು ಬೇಡ, ದಯವಿಟ್ಟು ಶ್ರವಣ ಬೇಡ, ಅವನ್ನೆಲ್ಲ ನೋಡ್ಕೋತಾನೆ, ನೀನು ಸುಮ್ಮನೆ ಮನೆಗೆ ಹೋಗು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಶ್ರವಣ್ ಸುಮ್ಮನೆ ಮನೆಗೆ ಹೋಗ್ತಾರೋ ರಾಣಾ ಮನೆಗೆ ಹೋಗ್ತಾರೋ ಗೊತ್ತಿಲ್ಲ, ಹೋಗ್ತೀನಿ ಅಂತ ಹೋಗ್ತಾರೆ. ನಂತರ ಇಲ್ಲಿ ಅಜಿತ್ ಎಲ್ಲರೂ ಕೂಡ ಮನೆಗೆ ಹೊರಡಿ ನಾನಿಲ್ಲಿ ಇದ್ದು ನೋಡ್ಕೋತೇನೆ ಅಂತ ಹೇಳಿದಾಗ ಇಲ್ಲಿ ದೇವಯಾನಿ ಅಶ್ವಿನಿ ಹತ್ರ ನಾವು ಯಾಕೆ ಇಲ್ಲಿಗೆ ಬಂದಿರೋದು ಅಂತ ಹೇಳಿದಾಗ ಇಲ್ಲಿದ್ದು ರಾತ್ರಿ ಪೂರ್ಣ ನಮ್ಮ ಕೆಲಸ ಮಾಡೋದಕ್ಕೆ ಅಂತ ಅಶ್ವಿನಿ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಅಲ್ಲೇ ಉಳ್ಕೊಂಡಿದ್ದಾರೆ ಭೂಮಿಯನ್ನು ಅಟ್ಯಾಕ್ ಮಾಡೋದಕ್ಕೆ. ಹಾಗಿದ್ರೆ ಇಲ್ಲಿ ಸಾಕ್ಷಿಯನ್ನು ಹಿಡಿಬೇಕು ಅಂತ ಅಜಿತ್ ಹೊರಟಿದ್ದಾರೆ. ಹಾಗಿದ್ರೆ ಹಾಸ್ಪಿಟಲಲ್ಲಿರ್ತಕ್ಕಂಥ ದೇವಯಾನಿ ಅಶ್ವಿನಿ ಭೂಮಿಯ ಪ್ರಾಣಕ್ಕೆ ಸಂಚಕಾರ ತರ್ತಾರ. ಅತ್ತ ಕಡೆ ಸಾಕ್ಷಿಯನ್ನು ಇಟ್ಕೊಂಡು ಅಜಿತ್ ಸಾಕ್ಷಿ ಮುಂದೆ ಹೋಗಿ ನಿಂತಿದ್ದಾರೆ. ನೀನು ಭೂಮಿ ಮೇಲೆ ಅಟ್ಯಾಕ್ ಮಾಡಿಸಿದ್ಯಾ, ಅದಕ್ಕೆ ಸಾಕ್ಷಿ ಇದೆ ಅಂತ ಹೇಳಿ ನಿನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಭೂಮಿ ಸಾಕ್ಷಿಯನ್ನು ಎಳೆದುಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಇಲ್ಲಿ ಭೂಮಿಯ ಪ್ರಾಣಕ್ಕೆ ಆಪತ್ತೇನಾದರೂ ತರೋಕ್ಕೆ ಹೋದರೆ ಖಂಡಿತ ಅಶ್ವಿನಿ ದೇವಯಾನಿ ಶ್ರವಣ್ ಕೈಗೆ ಸಿಕ್ಕಿ ಬೀಳುವ ಚಾನ್ಸಸ್ ಇದೆ. ಕೊನೆಗೂ ಹಾಸ್ಪಿಟಲಲ್ಲಿ ಭೂಮಿ ಮತ್ತು ಶ್ರವಣ ಜನ್ಮ ರಹಸ್ಯ ಬಟ್ಟ ಬಯಲಾಗೋ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.